ಮೈಸೂರು ಮಹಾನಗರ ಪಾಲಿಕೆ ವತಿಯಿಂದ ಇಂದು ಮತದಾನ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಜಾಥಾದಲ್ಲಿ ಪಾಲ್ಗೊಂಡಿದ್ದ ವಿದ್ಯಾರ್ಥಿಗಳು ನಗರದ ವಿವಿಧ ಬಡಾವಣೆಗಳಲ್ಲಿ ಸಂಚರಿಸಿ ಕಡ್ಡಾಯ ಮತದಾನದ ಬಗ್ಗೆ ಅರಿವು ಮೂಡಿಸಿದರು.
ಇವತ್ತು ಒಳ್ಳೆಯ ನಾಯಕ್
ದೂರದರ್ಶನದೊಂದಿಗೆ ಸ್ವೀಪ್ ಸಮಿತಿಯ ಉಸ್ತುವಾರಿ ಅಧಿಕಾರಿ ಶ್ರೀದೇವಿ, ಕಳೆದ ಬಾರಿಯ ಚುನಾವಣೆಗಳಲ್ಲಿ ಅತಿ ಕಡಿಮೆ ಮತದಾನವಾದ ಬಡಾವಣೆಗಳಲ್ಲಿ ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಲೋ ವೋಟಿಂಗ್ ಲಾಸ್ಟ್ ಟೈಮ್ ಎಲ್ಲೆಲ್ಲಿ ಟರ್ನ್ಔಟ್ ಆಗಿದೆ ಅಂತ ಕಡೆ ಎಲ್ಲ ಡೋರ್ ಟು ಡೋರ್ ಹೋಗಿ ಅವೇರ್ನೆಸ್ ಮಾಡ್ತೀವಿ ಸ್ಟೂಡೆಂಟ್ಸ್ ವತಿಯಿಂದ. ಮತ್ತೆ ರ್ಯಾಲಿ ಇದೆ, ಎಲ್ಲ ಲೋ ಟರ್ನ್ಔಟ್ ಮತದಾನ ಆಗುತ್ತೆ ಎಲ್ಲೆಲ್ಲಿದೆ ಅಲ್ಲಿ ಅಂತ ಕಡೆ ಏರಿಯಾಗಳಿಗೆಲ್ಲ ಹೋಗಿ ಡೋರ್ ಟು ಡೋರ್ ಹೋಗಿ ಅವೇರ್ನೆಸ್ ಕ್ಯಾಂಪ್ ಮಾಡ್ತಿದೀವಿ. ಅದು ಬಿಟ್ಟು ರ್ಯಾಲಿ ಮತ್ತೆ ಹ್ಯೂಮನ್ ಚೈನ್ ಅದನ್ನು ಮಾಡಿದೀವಿ.
ವಿದ್ಯಾರ್ಥಿ ರೋಹನ್, ತಾವು ಈ ಬಾರಿ ಮತದಾನದ ಹಕ್ಕು ಪಡೆದಿದ್ದು, ಮೊದಲ ಮತದಾನಕ್ಕೆ ಕಾತುರದಿಂದ ಕಾಯುತ್ತಿರುವುದಾಗಿ ತಿಳಿಸಿದರು.
ವೋಟ್ ಮಾಡಿ. ಸುಮ್ಮನೆ ದುಡ್ಡು ಕೊಡ್ತಾರೆ, ಅದು ಕೊಡ್ತಾರೆ, ಇದು ಕೊಡ್ತಾರೆ ಅಂತ ಯಾರು ವೋಟ್ ಮಾಡಬೇಡಿ. ಅಭಿವೃದ್ಧಿ ಯಾರು ಮಾಡ್ತಾರೆ ಅವ್ರಿಗೋಸ್ಕರ ವೋಟ್ ಮಾಡಿ ಅಷ್ಟೇ.
ವೋಟ್ ಹಾಕ್ಬೇಕು ಅಂದ್ರೆ ವೋಟರ್ ಹೆಲ್ಪ್ ಲೈನ್ ತಗೊಳ್ಳಿ.
ವಿದ್ಯಾರ್ಥಿ ಚಂದು, ಆಮಿಷಗಳಿಗೆ ಒಳಗಾಗದೆ ಮತದಾನ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಫಸ್ಟ್ ಟೈಮ್ ವೋಟ್ ಮಾಡ್ತಿದ್ದೀರಾ ಅವರು, ನಿಮ್ಗೆ ಗೊತ್ತಿರೋರು ದುಡ್ಡು ಕೊಟ್ಟಿದ್ದಾರೆ ಅವರು ಇವರು ಅಂತ ವೋಟ್ ಮಾಡಬೇಡಿ. ನಿಮಗೆ ಯಾರು ಬೆಳವಣಿಗೆ ಮಾಡ್ತಾರೆ ಅಂತ ಅನ್ಸುತ್ತೆ ಅವ್ರಿಗೆ ವೋಟ್ ಮಾಡಿ. Thank you.